ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ.
ನೂರಕ್ ನೂರ್ ಕೊಡಬೇಕದು, ಕೊಡಬೇಕು. ಅವ್ರ ಮನ್ಯಾನ ದೇವ್ರ ಎದ್ದು ಬಂದು ಕೊಡುತ್ತದ. ರೈತರ ಸಂಖ್ಯೆ ನೋಡ್ರಲ್ಲ, ಬರೀ ಐದ್ ನಿಮಿಷನಾಗ ಕುಡಿಯೋದ. ಒಂದ್ ರಾತ್ರಿ ಟೈಮ್ ಕೊಟ್ಟ ವಿಚಾರ ಮಾಡ್ರಿ ನೀವ, ಉಗಾರ್ ಪೋರ್ನ ಬಂದಾಗ ಹೋಗ್ಬಿಡ್ತದ.
ಎಂ ಡಿ ಅವರು ಹಂಗ್ ಲೆಟರ್ ಬರೆದ್ ಕೊಡೋದಕ್ಕ ಆಗೋದಿಲ್ಲ ಅಂತ ಹೇಳಿದ್ರು.
ಹ್ಮ್
ಆ, ಅಂತ ಆಮೇಲೆ ಒಂದು ಹಾಫ್ ಅನ್ ಅವರ್ ಆದ ನಂತರ ಲೆಟರ್ ಬರೋದು ಕೊಡುವಂತ ಕ- ಕಾರ್ಯ ನಡೀತು. ಅಂದ್ರೆ ರೈತರಿಗೆ ಅಂದ್ರೆ ಯಾರು ತಿಳಿದವ್ರು ಬಂದ್ರಂದ್ರ ಆ ರೀತಿ ಮಾಡೋದು, ಮತ್ತೆ ತಿಳಿಲ್ದವ್ರು ಇದ್ರಂದ್ರ ಅವ್ರು ಎಲ್ಲೋ ಮಸಿ ಬಳಿಯುವಂತ ಕೆಲಸ ಆಗ್ತಾ ಇದೆ ಅಂತ.
ಸರ ಇಲ್ಲ ಇಲ್ಲ, ಜನರದ್ದು ಏನ್ ತಪ್ಪಿಲ್ಲ ಪಾಪ. ರೈತ ನೇತೃತ್ವ ವಹಿಸ್ಕೊಂಡಿರ್ತಕ್ಕಂಥವ್ರು ಏನಿದ್ರು ಹೊಳ್ಳಾಡ್ತಾ ಇದ್ರು ಇಷ್ಟು ವರ್ಷ. ಇವತ್ತೇನದ ಅಂತಂದ್ರೆ ಫ್ಯಾಕ್ಟರಿ ಹೊಳ್ಳಾಡ್ಬೇಕು, ಜನ ಹೊಳ್ಳಾಡ್ಬೇಕು ಅಂತ ಏನಿಲ್ಲ. ಜನ ಗಟ್ಟಿಯಾಗಿ ನಿಂತ ಸರ್ಕಾರನ ಅಲಗಾಡಿಸುವಂತ ಶಕ್ತಿ ಗುರ್ಲಾಪುರದ ತಯಾರಾಗಿ ನಿಂತಿತ್ತು. ಇವತ್ತು ಬರೀ ನಮ್ ಗಾಡಿ ಬಂದ ತಕ್ಷಣ ನಮ್ ರೈತ ಮುಖಂಡರು ನೋಡಿ ಫ್ಯಾಕ್ಟರಿ ಮಾಲಕ್ ಎಂದೂ ಬಂದಿಲ್ಲ ಇಪ್ಪತ್ತು ವರ್ಷದೊಳಗೆ ಕೆಳಗ. ಫ್ಯಾಕ್ಟರಿ ಮಾಲಕ್ ಅಲ್ಲ, ಅವ್ರ ಮಾಲಕ್ನು ಕೆಳಗಿಳಿಸೋ ತಾಕತ್ ರೈತ ಸಂಘಕ್ಕದ. ನೀವ ನೋಡಿದ್ರಲ್ಲ ಕಣ್ಣಾರೆ, ಇದ ರೈತ ಸಂಘ ಶಕ್ತಿ. ಕಬ್ಬು ಕಟಾವಾದ ರೈತರು ಸರ್ ಫ್ಯಾಕ್ಟ್ರಿ ಕಳಿಸ್ಬೇಕು, ಅವ್ರಿಗೆ ಮೂರ್ ಸಾವಿರದ ಮುನ್ನೂರು ಬಿಲ್ ಫಿಕ್ಸ್, ಯಾರ ಸಂಬಂಧ ಇಲ್ಲ.
ಅದ ರೇಟ್ ಕೊಡ್ಬೇಕು.
ಇವತ್ ಕಡದವ್ರು, ನಿನ್ನೆ ಕಡದವ್ರು, ನಾಳೆ ಕಡದವ್ರು ಮೂರ್ ಸಾವಿರದ ಮುನ್ನೂರು ಕೊಡಬೇಕು. ಕೊಡ್ಲಿಲ್ಲ ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕು. ಫ್ಯಾಕ್ಟ್ರಿ ಬಂದ್ ಮಾಡಿದ್ರು ಸಹಿತ ಕಬ್ಬ ಕಡದ ನುಕ್ಸಾನ್ ಅವರ ತುಂಬಿ ಕೊಡ್ಬೇಕು. ಅದೇನು ಸಂಬಂಧ ಇಲ್ಲ, ಅವ್ರು ಹಾಕೇ ಕೊಡ್ಬೇಕು. ಇಲ್ಲಿ ಸರ್ಕಾರ ಅಧಿಕಾರಿ ಯಾವ ಸಂಬಂಧ ಇಲ್ಲ, ರೈತ ಸರ್ಕಾರ ನನ್ನ ಕಬ್ಬ ನಾ ಕೊಡಾಕತ್ತೀನಿ ಅಂದ್ರೆ ಬಿಲ್ ಕೊಟ್ಟ ಕೊಡ್ಬೇಕು. ಇದು ಯಾರಪ್ಪಂದ ಆಸ್ತಿ ಅಲ್ಲ, ರೈತನ ಆಸ್ತಿ ಐತಿ. ಅವ ಆಗ್ಲಿ ಯಾರಾಗ್ಲಿ ಯಾವ ಫ್ಯಾಕ್ಟ್ರಿ ಆಗ್ಲಿ ಬಾಗ್ಲೇಬೇಕು. ಇದೊಂದೇ ನಮ್ ನಿರ್ಧಾರ ಸರ್.
ನಾಳೆ ಹನ್ನೆರಡು ಗಂಟೆಗೆ.